ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಹತ್ತೊಂಬತ್ತನೇ ವಾರ್ಡಿನ ನಿವಾಸಿ ಶ್ರೀರಾಮ್ ಮತ್ತು ತಾಲೂಕಿನ ದೊಡ್ಡತಮ್ಮನಹಳ್ಳಿಯ ಗಗನ್ ಎಂಬ ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು ಬಂಧಿತರಿಂದ ಸುಮಾರು ಮೂವತ್ತು ಸಿಲಿಂಡರ್ ಸೇರಿದಂತೆ ಗ್ಯಾಸ್ ತುಂಬಲು ಬಳಸುವ ಇತರೆ ಪರಿಕರಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ಕುರಿತು ಮಾತನಾಡಿದ ಚಿಕ್ಕಬಳ್ಳಾಪುರ ಡಿವೈಎಸ್ಪಿ ರವಿಕುಮಾರ್ ಅವರು, ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ಮಾಡುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಬಂದ ಕಾರಣ ಎಸ್ಪಿ ಕುಶಾಲ್ ಚೌಕ್ಸೆ ಮತ್ತು ಎಎಸ್ಪಿ ಜಗನ್ನಾಥ್ ರಾಯ್ ಅವರ ಮಾರ್ಗದರ್ಶನದಲ್ಲಿ ಎರಡು ತಂಡಗಳನ್ನು ರಚನೆ ಮಾಡಲಾಯಿತು. ಪಿಎಸ್ ಶರತ್ ಕುಮಾರ್ ನೇತೃತ್ವದ ಒಂದು ತಂಡ ಮತ್ತು ಪಿಎಸ್ಐ ಪುನೀತ್ ನೇತೃತ್ವದ ಮತ್ತೊಂದು ತಂಡ ಸೇರಿ ಒಟ್ಟು ಎರಡು ತಂಡಗಳನ್ನು ರಚಿಸಿ ದಾಳಿ ನಡೆಸಲಾಯಿತು ಎಂದರು. ಪಿಎಸ್ಐ ಶರತ್ ಅವರು ಚಿಕ್ಕಬಳ್ಳಾಪುರ ನಗರದ ಹತ್ತೊಂಬತ್ತನೇ ವಾರ್ಡಿನ ಜೈನ ಭವನದ ಎದುರು ಅಂಗಡಿಯೊಂದರ ಮೇಲೆ ದಾಳಿ ಮಾಡಿದ್ದು, ಈ ವೇಳೆ ಶ್ರೀರಾಮ್ ಎಂಬ ವ್ಯಕ್ತಿ ಹತ್ತೊಂಬತ್ತು ಸಿಲಿಂಡರ್, ಒಂದು ತೂಕದ ಯಂತ್ರ, ಐದು ಚಿಕ್ಕ ಸಿಲಿಂಡರ್, ಎರಡು ದೊಡ್ಡ ಗ್ಯಾಸ್ ರೀಫಿಲ್ಲಿಂಗ್ ಪಿನ್ಗಳು ಮತ್ತು ಎಂಟು ಚಿಕ್ಕ ರೀಫಿಲ್ಲಿಂಗ್ ಪಿನ್ಗಳನ್ನು ವಶಪಡಿಸಿಕೊಂಡಿದ್ದು, ಆರೋಪಿ ಬಳಿ ಸರ್ಕಾರದ ಅಧಿಕೃತ ಆದೇಶ, ಪರವಾನಗಿ ಇಲ್ಲದ ಕಾರಣ ಆತನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಆತನನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಿದರು.
ಮಾಹಿತಿ ಇರ್ತದೆ. ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪಿ ಎಸ್ ಐಗಳನ್ನು ಎರಡು ಟೀಮ್ ಮಾಡಿ P S I Sharath Kumar ಹಾಗೂ ಪಿ ಎಸ್ ಐ ಪುನೀತ್ ರವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ಮಾಡ್ತೀವಿ. ಅವ್ರು ಹೋಗಿ ರೇಡ್ ಮಾಡಿದಾಗ ಪಿ ಎಸ್ ಐ ಶರತ್ ಶರತ್ ಅವರು ಒಂದು ಕಡೆ ರೇಡ್ ಮಾಡ್ತಾರೆ. ಆ ಪಿ ಎಸ್ ಐ ಶರತ್ ಅವರು ರೇಡ್ ಮಾಡಿರೋ ಕಡೆ ಒಬ್ಬ ಶ್ರೀರಾಮ್ ಬಿನ್ ಈರಪ್ಪ ಅನ್ನೋ ಒಬ್ಬ ಮೂವತ್ತೆಂಟು ವರ್ಷದ ಒಕ್ಕಲಿಗರು, ವ್ಯಾಪಾರ ವೃತ್ತಿ ಮಾಡಿರುವಂಥ, ಅದು ಜೈನ್ ಬ ಜೈನ್ ಭವನ ಎದುರು ಬಸವನಗುಡಿ ರಸ್ತೆ ಹತ್ತೊಂಬತ್ತನೇ ವಾರ್ಡಲ್ಲಿ ವಾಸವಾಗಿರುವಂಥ ಈ ವ್ಯಕ್ತಿ ಸುಮಾರು ಹತ್ತೊಂಬತ್ತು ಸಿಲಿಂಡರ್ಗಳನ್ನು ಅವನಂತ ನಾವು ವಶಪಡಿಸ್ಕೊಂಡು, ಒಂದು ತೂಕದ ಯಂತ್ರ ಮತ್ತು ಎರಡು ದೊಡ್ಡ ಗ್ಯಾಸ್ ರೀಫಿಲಿಂಗ್ ಪಿನ್ಸ್ ಮತ್ತು ಎಂಟು ಸಣ್ಣ ರೀಫಿಲಿಂಗ್ ಪಿನ್ಸನ್ನು ವಶಪಡಿಸ್ಕೊಂಡಿರ್ತೀವಿ. ಸಣ್ಣದ ಗ್ಯಾಸ್ ಒಂದು ಐದು ಸಿಕ್ಕಿರ್ತವೆ ನಮಗೆ, ದೊಡ್ಡ ಗ್ಯಾಸ್ ಸಿಲಿಂಡ್ರ್ ಹತ್ತು ಹತ್ತೊಂಬತ್ತು ಸಿಕ್ಕಿರ್ತದೆ. ಇವನ ಹತ್ರ ಯಾವುದೇ ರೀತಿಯ ಸರ್ಕಾರದಿಂದ ಅಧಿಕೃತವಾದ ಆದೇಶ ಆಗಲಿ ಅಥವಾ ಯಾವುದೇ ಸರ್ಕಾರದ ಪರವಾನಗಿ ಆಗಲಿ ಇರೋದಿಲ್ಲ. ಹಾಗಾಗಿ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ರೇಡ್ ಮಾಡಿ ಅವನನ್ನು ವಶಕ್ಕೆ ಪಡ್ಕೊಂಡು ನಗರ ಠಾಣೆಯಲ್ಲಿ ನಾವು ಅದನ್ನು ವರದಿ ಕೊಟ್ಟಿರ್ತೀವಿ. ಅದು ಒಂದು ರೇಡ್ನ ಬಗ್ಗೆ. ಮತ್ತೊಂದು.
ಇನ್ನು ಪಿಎಸ್ಐ ಪುನೀತ್ ನೇತೃತ್ವದ ತಂಡ ದಾಳಿ ನಡೆಸಿದ್ದು, ಈ ದಾಳಿಯಲ್ಲಿ ಗಗನ್ ಬಿವಿ ಎಂಬಾತನನ್ನು ವಶಕ್ಕೆ ಪಡೆಯಲಾಗಿದೆ. ಈತನಿಂದ ಶೆಡ್ನಲ್ಲಿ ಹತ್ತೊಂಬತ್ತು ಕೆಜಿ ತೂಕದ ಎಂಟು ಸಿಲಿಂಡರ್ ದೊರೆತಿವೆ. ಮೂರು ತುಂಬಿದ ಸಿಲಿಂಡರ್, ಒಂದು ಸ್ವಲ್ಪ ಇದ್ದ ಸಿಲಿಂಡರ್, ಭಾರತ್ ಕಂಪನಿಗೆ ಸೇರಿದ ಆರು ಸಿಲಿಂಡರ್ ಸೇರಿ ಒಟ್ಟು ಹನ್ನೆರಡು ಸಿಲಿಂಡರ್ ಸಿಕ್ಕಿದೆ. ಈತನನ್ನು ಬಂಧಿಸಿ ಚಿಕ್ಕಬಳ್ಳಾಪುರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದರು. ಗೃಹ ಬಳಕೆಗೆ ಬಳಸುವ ಅಡುಗೆ ಅನಿಲದ ಸಿಲಿಂಡರ್ಗಳನ್ನು ಇವರು ಬಳಸುತ್ತಿದ್ದಾರೆ. ಕಡಿಮೆ ಗ್ಯಾಸ್ ಉಪಯೋಗಿಸುವವರನ್ನು ಪುಸಲಾಯಿಸಿ ಅವರಿಗೆ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಹೆಚ್ಚಿಗೆ ನೀಡಿ ಸಿಲಿಂಡರ್ ಪಡೆಯುತ್ತಿರುವುದು ಗಮನಕ್ಕೆ ಬಂದಿದೆ. ಯಾರು ಆ ರೀತಿ ನೀಡಿದ್ದಾರೆ ಎಂಬುದು ತಿಳಿದರೆ ಅವರ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಡಿವೈಎಸ್ಪಿ ಹೇಳಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಆರೋಪದಲ್ಲಿ ಬಂಧಿತವಾಗಿರುವ ಶ್ರೀರಾಮ್ ಕನ್ನಡಪರ ಸಂಘಟನೆಯೊಂದರ ಅಧ್ಯಕ್ಷ ಎಂದು ತಿಳಿದು ಬಂದಿದೆ. ಕನ್ನಡಪರ ಸಂಘಟನೆಯನ್ನು ಮುಂದಿಟ್ಟುಕೊಂಡು ಇಂತಹ ಅಕ್ರಮ ಕೆಲಸಗಳನ್ನು ಎಸಗುತ್ತಿರುವ ಆರೋಪಿಯ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. Ambareesh N, C T V news, Chikkaballapur.